sumalatha ಸ್ಪರ್ಧೆ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯ ಅಂತಿಮ ನಿರ್ಧಾರ ಹೊರಗೆ ಬಂದಿಲ್ಲ. ಹಾಗಾಗಿ sumalatha ambareesh ಸದ್ಯ ಸಭೆಯನ್ನು ಕೂಡ ಕರೆದಿದ್ದಾರೆ. ಏಪ್ರಿಲ್ 3ರ ನಂತರದ ಸಂದರ್ಭದಲ್ಲಿ sumalatha ಸ್ಪರ್ಧೆಯ ಕುರಿತಂತೆ ಒಂದು ಸ್ಪಷ್ಟ ಚಿತ್ರಣ ಸಿಗಲಿದೆ. ಮಂಡ್ಯದ ಸಿಲ್ವರ್ ಜೂಬ್ಲಿ ಪಾರ್ಕ್ನಲ್ಲಿ ಈ ಸಭೆ ನಡೆಯುತ್ತೆ. mandya ಭದ್ರಕೋಟೆಯಲ್ಲೇ ದಳಪತಿಯನ್ನ ಮಣಿಸೋದಕ್ಕೆ ಸುಮಲತಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಬೆಂಬಲಿಗರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಇದು ಅತ್ಯಂತ ಭಯಾನಕ.
ಹಾಗಾಗಿ ಏಪ್ರಿಲ್ 3ಕ್ಕೆ sumalatha ಸ್ಪರ್ಧೆ ಬಗ್ಗೆ ಅಧಿಕೃತ ಘೋಷಣೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದರ ಮೂಲಕ ಒಂದಿಷ್ಟು ಮಾಹಿತಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ, ಏಪ್ರಿಲ್ 3ಕ್ಕೆ ಮಂಡ್ಯದಲ್ಲಿ ಸಭೆ ನಡೆದ ಬಳಿಕ ನಿರ್ಧಾರವನ್ನ ತಿಳಿಸುವೆ ಅಂತ sumalatha ambareesh ಹೇಳಿದ್ದಾರೆ. HD Kumaraswamy ಅವರನ್ನ ಮಣಿಸೋದಕ್ಕೆ ಕೈ ನಾಯಕರಿಂದ ಮತ್ತೆ sumalatha ಅಸ್ತ್ರವನ್ನೇನಾದರೂ ಪ್ರಯೋಗ ಮಾಡ್ತಿದ್ದಾರಾ ಅನ್ನೋದು ಸದ್ಯದ ಪ್ರಶ್ನೆ. ಕೈ ಚುನಾವಣಾ ರಣವ್ಯೂಹದಲ್ಲಿ ಹಾಗಾದ್ರೆ sumalatha ಇದ್ದಾರಾ? ಕಾದು ನೋಡಬೇಕು. HDK ಸೋಲಿಸೋದಕ್ಕೆ ನೇರವಾಗಿ ಏನಾದರೂ ಕಾಂಗ್ರೆಸ್ ಮನವಿಯನ್ನ ಮಾಡಿಕೊಂಡಿದ್ಯಾ ಅನ್ನೋದು ಸದ್ಯದ ಪ್ರಶ್ನೆ. ಇದೆಲ್ಲದರ ಜೊತೆಗೆ ಪಕ್ಷೇತರಾಗಿ ಕಣಕ್ಕಿಳಿಸಿ ಮತ ವಿಭಜನೆ ಮಾಡೋದಕ್ಕೂ ಕೂಡ ತನ್ನದೇ ಆದಂತಹ ರಣತಂತ್ರವನ್ನು ಕಾಂಗ್ರೆಸ್ ಹೆಣಿತಾ ಇದೆ. ಅದಕ್ಕೆ ಸುಮಲತಾನೇ ಅಸ್ತ್ರ ಅಂತ ಕೂಡ ಹೇಳಲಾಗ್ತಾ ಇದೆ. HD Kumaraswamy ಪುತ್ರನ ವಿರುದ್ಧ sumalatha ಅನ್ನುವಂತಹ ಅಸ್ತ್ರವನ್ನ ಪ್ರಯೋಗಿಸಿ ಯಶಸ್ಸನ್ನ ಜಿಲ್ಲಾ ಕಾಂಗ್ರೆಸ್ ನಾಯಕರು ಪಡೆದುಕೊಂಡಿದ್ರು. ಇದೀಗ HD Kumaraswamy ವಿರುದ್ಧ ಅದೇ ಅಸ್ತ್ರ ಪ್ರಯೋಗಕ್ಕೆ ಕಾಂಗ್ರೆಸ್ ನಾಯಕರು ಚಿಂತನೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹಳ ಮುಖ್ಯವಾಗಿ mandya lok sabha ಕ್ಷೇತ್ರ ಅಭ್ಯರ್ಥಿ ಅಂದ ಸಂದರ್ಭದಲ್ಲಿ ಮೊನ್ನೆವರೆಗೂ ಕೂಡ ಯಾವುದೇ ರೀತಿಯ ಅಂತ ಸ್ಪಷ್ಟ ಚಿತ್ರಣ ಲಭ್ಯವಾಗಿರಲಿಲ್ಲ. sumalatha ambareesh ಕೂಡ 2-3 ಬಾರಿ ದೆಹಲಿಗೆ ಹೋಗಿ ಬಂದರು. ಆ ನಂತರದ ಸಂದರ್ಭದಲ್ಲೂ ಕೂಡ ತನಗೆ ಟಿಕೆಟ್ ಸಿಗತ್ತೆ ಅನ್ನುವಂಥ ವಿಶ್ವಾಸವನ್ನೇ ವ್ಯಕ್ತಪಡಿಸಿದ್ರು. ಅಂತಿಮವಾಗಿ HD Kumaraswamy ಅವರು Mandya ಲೋಕಸಭೆಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಸ್ಪಷ್ಟ ಚಿತ್ರಣ ರಾಜ್ಯದ ಜನತೆಗೆ ಲಭ್ಯವಾಯಿತು. ಆ ನಂತರದ ಸಂದರ್ಭದಲ್ಲಿ ಹಾಗಾದರೆ sumalatha ambareesh ನಡೆ ಏನಾಗಿರುತ್ತೆ ಅನ್ನುವಂಥ ಪ್ರಶ್ನೆಗೆ ಈ ಕ್ಷಣಕ್ಕೂ ಕೂಡ ಉತ್ತರ ಲಭ್ಯವಾಗಿಲ್ಲ. ಹಾಗಾಗಿ ಸಭೆಯನ್ನು ನಡೆಸ್ತಾರೆ. ಏಪ್ರಿಲ್ 3ನೇ ತಾರೀಕು sumalatha ಸ್ಪರ್ಧೆ ಮಾಡ್ತಾರಾ ಇಲ್ವಾ, ಸ್ಪರ್ಧೆ ಮಾಡೋದಾದ್ರೆ ಪಕ್ಷೇತರಾಗಿ ಮಾಡ್ತಾರಾ ಇಲ್ವಾ, sumalatha ಸ್ಪರ್ಧೆ ಬಗ್ಗೆ ಸ್ವತಃ sumalatha ambareesh ಏನು ಹೇಳ್ತಾರೆ, ಹಾಗೆಯೇ ಬೆಂಬಲಿಗರ ಅಭಿಪ್ರಾಯ ಏನಿದೆ ಅನ್ನೋದರ ಕುರಿತಂತೆ ಒಂದು ಸ್ಪಷ್ಟ ಚಿತ್ರಣ ಸಿಗಲಿದೆ. ಕಾರಣ, ಬೆಂಬಲಿಗರಿಗಾಗಲೇ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. sumalatha ambareesh ಕೂಡ ತಾನು ಮಂಡ್ಯವನ್ನ ಬಿಟ್ಟು ಬೇರೆಲ್ಲೂ ಕೂಡ ಕದಲೋದಿಲ್ಲ ಅನ್ನುವಂತಹ ಕ್ಲಾರಿಟಿಯನ್ನು ಕೊಟ್ಟಿರೋದ್ರಿಂದಾಗಿ ಸಭೆಯ ಬಳಿಕ ಯಾವ ತೀರ್ಮಾನಕ್ಕೆ sumalatha ambareesh ಬರ್ತಾರೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.